ಆಶ್ಚರ್ಯ ಮೂಕಳಾಗಿರಲು ತ್ರಿಶಲೆಯೋ ಆನಂದತಿಶಯದಿ ಮೈ ಮರೆತು ಬೆಕ್ಕಸ ಬೆರಗಾದ ಸಿದ್ಧಾರ್ಥನು ದರ್ಶಿಸಿ ಅಪೂರ್ವ ಕಾಂತಿಯಲಿ ಕಂಗೊಳಿಪ ಪುತ್ರನನು ಅಂತೆ ಆ ದೊರೆಯು ನೇವರಿಸಿ ಶಿಶುವನು ಪ್ರೇಮದಲ್ಲಿ ವಂದಿಸಿದನದಕ್ಕೆ ಶ್ರದ್ಧೆಯಲಿ ತನ್ನ ಸುಕೃತವನು ಕೊಂಡಾಡುತ್ತಲೀ ತಾಗುತ್ತಿದ್ದಂತೆ ಕರ್ಣಧೆರೆಗೆ ರಾಜಕುವರನ ಜನನ ವಾರ್ತೆಯ ಶುಭವೋ ಸಂತಸ ಭರಿತರಾದರು ಪ್ರಜೆಗಳೆಲ್ಲರೂ. ಅಂತೆ ಆ ಜನರು ಹಾರಿಸಿದರು ಉತ್ಸಾಹದಿ ಧ್ವಜಗಳನ್ನು ಪುರದ ಗುಡಿಗೋಪುರಗಳಲ್ಲಿ ಕಟ್ಟಿದರು, ತಳಿರು ತೋರಣಗಳನ್ನು ದ್ವಾರಗಳಲ್ಲಿ ಇಟ್ಟರು. ನಗೆ ರಂಗವಲಿಯನು ಮನೆ ಮನೆಯ ಬಾಗಿಲಲ್ಲಿ ಬಿಡದೆ ತೋರುತಿರೆ ಸಂತಸ ಸಂಭ್ರಮಗಳು ಎಲ್ಲೆಡೆಯಲಿ. ನರ್ತಿಸಿದರು ಚೆಲು ರಮಣೆಯರು ನೂಪುರಗಳ ದನಿಗೈಯುತ್ತಲೇ ಗಾನಗೈದರು ಗಾಯಕರು ಮಧುರ ಕಂಠದಲ್ಲಿ ಸ್ತುತಿಸಿದರು ಸ್ತುತಿ ಪಾಠಕರು ಮಂಗಲ ಪದಗಳನ್ನು ಭಕ್ತಿ ಭಾವದಲ್ಲಿ. ನಿನದಿಸಿರಲಿಂತು ಆ ಕುಂಡಪುರದಲ್ಲಿ ಆನಂದ ಬೇರಿಯೋ ವ್ಯಕ್ತಪಡಿಸಿದರು ಹರ್ಷವನು ಪುರವಾಸಿಗಳು. ಹೂಗುಲಾಲನ ನರ್ಚಿ ಎರಚಿ ಲಕ್ಷ ದೀಪೋತ್ಸವವನಾಚರಿಸಿ ಅರಿತು ಜಿನ ಕುವರನ ಜನನ ವಾರ್ತೆಯನು ಆಗಮಿಸತೊಡಗಿದರು. ಸಿದ್ಧಾರ್ಥ ತ್ರಿಶಲೆಯರ ಬಂಧು ಮಿತ್ರರ ಜನ್ಮೋತ್ಸವದಲ್ಲಿ ಪಾಲ್ಗೊಳ್ಳಲು ನೆರೆ ಬಂದ ನದಿಯೊಲೋ ಭರದಲ್ಲಿಗೆ ದೊರೆಯು ಬಿರಿದಿತ್ತು ನಗೆ ಮುಗುಳು ಅರಸಿಯವಳದರದಲ್ಲಿ. ಅಬ್ಬಬ್ಬ, ಎಂತಹ ಕಾವ್ಯ, ಎಂತಹ ಕಾವ್ಯದ ಪ್ರೌಢಿಮೆ! ಶಬ್ದ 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 ಶಬ್ದಗಳ ಪ್ರಯೋಗ ಡಾಕ್ಟರ್ ಲತಾ ರಾಜಶೇಖರ್ ಅವರಲ್ಲಿ ಇನ್ಯಾರಿಗೆ ಬರಲು ಸಾಧ್ಯ? ಹಬ್ಬ ಮಹಾವೀರ ಮಹಾದರ್ಶನದ ಜನ್ಮ ಕಲ್ಯಾಣ ಸಂಪುಟವನ್ನು ಅತ್ಯಂತ ಮನೋಜ್ಞವಾಗಿ ಅವರು ರಚನೆಯನ್ನು ಮಾಡಿದ್ದಾರೆ. ಇಲ್ಲಿ ವ್ಯಾಖ್ಯಾನಕ್ಕೆ ಆಸ್ಪದವೇ ಇಲ್ಲ, ಕಾವ್ಯವೇ ವ್ಯಾಖ್ಯಾನವಾಗಿದೆ, ವ್ಯಾಖ್ಯಾನವೇ ಕಾವ್ಯವಾಗಿದೆ. ಇಲ್ಲಿ ಆಶ್ಚರ್ಯ ಚಕಿತರಾಗಿದ್ದಾಳಂತೆ ಆ ತ್ರಿಶಲೆ, ಆನಂದದ ಅತಿಶಯದಿಂದ ಮೈಮರೆತು ಹೋಗಿದ್ದಾಳೆ. ಸಿದ್ಧಾರ್ಥ ಅವಳು ನೋಡಿದ ತಕ್ಷಣ ಬೆಕ್ಕಸ ಬೆರಗಾಗ್ತಾನೆ. ಅವಳ ಪೂರ್ವ ಕಾಂತಿಯಲ್ಲಿ ಆ ಕಂಗೊಳಿಸ್ತಾ ಇರ್ತಕ್ಕಂಥ ಪುತ್ರನನ್ನು ನೋಡ್ತಾನಂತೆ. ಆ ದೊರೆಯು ನೀ ಶಿಶುವನ್ನು ಪ್ರೇಮದಲ್ಲಿ ವಂದಿಸಿದನಕ್ಕೆ, ಯಾಕಂದ್ರೆ ಜಿನಬಾಲಕ ಅದು. ಆ ಮಗುವನ್ನು ನೋಡಿ ತನ್ನ ಮನದಲ್ಲೇ ವಂದಿಸ್ತಾನಂತೆ ಶ್ರದ್ಧೆಯಲ್ಲಿ. ಹೀಗೆ ಆ ಕರ್ಣ ಅಂದರೆ ಕಿವಿಗೆ ರಾಜಕುವರನ ಜನನ ವಾರ್ತೆ ಕೇಳಿದ ತಕ್ಷಣ ಜನರೆಲ್ಲರಿಗೂ ಕೂಡ ಸಂತೋಷ ಆಯ್ತಂತೆ. ಎಲ್ಲ ಜನರು ಕೂಡ ಉತ್ಸಾಹದಿಂದ ಅವರ ಮನೆ ಮನೆಗಳಲ್ಲಿ ಆ ಗುಡಿಗೋಪುರಗಳಲ್ಲಿ ಧ್ವಜಗಳನ್ನು ಕಟ್ತಾರಂತೆ. ಧ್ವಜಾರೋಹಣ ಸಂತೋಷದ ದ್ಯೋತಕ. ಆ ನಗೆ ರಂಗವಲ್ಲಿಯನ್ನು ಹೆಣ್ಣುಮಕ್ಕಳೆಲ್ಲ ತಮ್ಮ ಮನೆ ಮುಂದೆ ರಂಗವಲ್ಲಿಯನ್ನ ರಚನೆ ಮಾಡ್ತಾರೆ. ರಂಗವಲ್ಲಿ ಅಂದರೆ ಅದು ಅದೊಂಥರ ಯಂತ್ರ ಇದ್ದಾಗೆ ಮನೆಯ ಯಜಮಾನ ಆ ಮನೆಯ ಮಡದಿ ಭಕ್ತಿಭಾವದಿಂದ ಬಿಡಿಸಿದ ಯಂತ್ರ ಅದು ರಂಗವಲ್ಲಿ. ಅದನ್ನು ತುಣಿದು ಆಚೆ ಹೋದರೆ ಅವನ ಎಲ್ಲ ಕಾರ್ಯಗಳು ಕೂಡ ಯಶಸ್ಸಾಗ್ತವಂತೆ. ಇಲ್ಲಿ ಎಲ್ಲರೂ ಕೂಡ ನಗೆಯ ಆನಂದದ ರಂಗವಲ್ಲಿಯನ್ನು ತಮ್ಮ ಮನೆ ಮನೆಗಳಲ್ಲಿ ಬಿಟ್ಟಿದ್ದಾರಂತೆ. ಸಂತಸ ಸಂಭ್ರಮಗಳಿಂದ ಇಡೀ ಆ ರಾಜ್ಯದ ಜನ ನರ್ತನ ಮಾಡ್ತಾ ಇದ್ದಾರಂತೆ. ಈಗಿನ ಹಾಗೆ ಏನು ಬ್ರಾಡ್ಕ್ಯಾಸ್ಟ್ ಅಥವಾ TV ಯಾವುದೂ ಇರಲಿಲ್ಲ. ಹಾಗಾದರೆ ಈ ಭಾಗದಿಂದ ಅಷ್ಟು ದೂರ ಹೇಗೆ ಸಿಗೋದು ಅಂದರೆ, ಈ ಊರಿನ ಜನ ಅವ್ರಿಗೆ, ಆ ಊರಿನ ಜನ ಇನ್ನೊಬ್ಬರಿಗೆ, ಆ ಊರಿನ ಜನ ಇನ್ನೊಬ್ಬರಿಗೆ, ಹೀಗೆ ಅತಿ ವೇಗದಲ್ಲಿ ಕುದುರೆಗಳಲ್ಲಿ ಹೋಗಿ ಪ್ರಚಾರವನ್ನು ಮಾಡ್ತಾ ಇದ್ರಂತೆ. ಹಬ್ಬ ಅದು ಕಲ್ಪನೆನೇ ಮಾಡ್ಕೋಬೇಕು ನೀವು. ಹೀಗೆ ಆ ಜನರೆಲ್ಲ ನರ್ತನ ಮಾಡ್ತಾ ಇದ್ದಾರೆ ನೋಡಿ. ಜೈನಾಗಮದ ಪ್ರಕಾರ ಮೊದಲು ಸುರರಾಗಮನ. ಸುರರು ಮಗುವನ ಸುರ ಫಸ್ಟ್ ನೋಡ್ತಕ್ಕಂಥವಳೆ ಶಚಿದೇವಿ, ಮತ್ತೆ ದೇವೇಂದ್ರ, ಮತ್ತೆ ಸುರಕನ್ಯರು ಫಸ್ಟ್ ನೋಡ್ತಾರೆ. ಆದರೆ ಇಲ್ಲಿ ಲತಾ ರಾಜಶೇಖರ್ ಅವರು ಮಾನವತಾವಾದಿ. ಮನುಷ್ಯರು ಸುರರಿಗಿಂತ ಏನು ಕಮ್ಮಿ ಇಲ್ಲ, ಆದ್ರಿಂದ ಮನುಷ್ಯರಿಗೆ ಫಸ್ಟು ಜಿನಶಿಶುವನ್ನು ದರ್ಶನ ಮಾಡಿಸಿದ್ದಾರೆ. ಹಬ್ಬ ಎಂಥ ವಿನೂತನ ಆ ಭಾವ ಅವ್ರದ್ದು ಅನ್ನೋದನ್ನು ಕೂಡ ನಾವಿಲ್ಲಿ ತಿಳ್ಕೊಳ್ಬೇಕು. ನೂಪುರ ಧ್ವನಿಗಳನ್ನು ಹಾಡು ಹೇಳೋರು ಹಾಡು ಹೇಳ್ತಾ ಇದ್ದಾರೆ, ನರ್ತನ ಮಾಡೋರು ನರ್ತನ ಮಾಡ್ತಾ ಇದ್ದಾರೆ, ಸ್ತುತಿಪಾಠಕರು ಆ ಒಳ್ಳೆಯ ಮಂಗಳಾಷ್ಟಕಗಳನ್ನು ಹೇಳ್ತಾ ಇದ್ದಾರೆ. ಇಡೀ ಬಿಹಾರ ರಾಜ್ಯದ ಕುಂಡಲಾಪುರದಲ್ಲಿ ಆನಂದಬೇರಿಯ ನಿನಾದ ಉಂಟಾಗ್ತಾ ಇದೆಯಂತೆ. ಪುರವಾಸಿಗಳು, ಆ ಕುಂಡಲಾಪುರದ ಎಲ್ಲ ಜನರು ಕೂಡ ಹೂಗುಲಾಲನ್ನು ರಚಿಸಿ ಲಕ್ಷ ದೀಪವನ್ನು ಹಚ್ಚಿಬಿಟ್ಟಿದ್ದಾರಂತೆ. ತಮ್ಮ ಮನೆಗಳಲ್ಲಿ, ಅರಮನೆಗಳಲ್ಲಿ, ಬಸದಿಗಳಲ್ಲಿ ದೀಪೋತ್ಸವವನ್ನು ಆಚರಿಸಿದ್ದಾರಂತೆ. ಆ ದೀಪ ಹಚ್ಚಕ್ಕಂಥದ್ದೇ ಹಾಗೆ ಅಂಧಕಾರವನ್ನು ದೂರ ಮಾಡಿ ಆ ದೀಪ ಅಂತಕ್ಕಂಥದ್ದು ಜ್ಯೋತಿರ್ಮಯ ಅಂತಕ್ಕಂಥದ್ದು. ಹೀಗೆ ಜಿನಕುವರನ ಜನನ ವಾರ್ತೆಯನ್ನು ತಿಳಿದು ಜನ ಎಲ್ಲ ಆಗಮಿಸ್ತಾ ಇದ್ದಾರಂತೆ. ಹೇಗೆ ನೆರೆ ಬಂದ ನದಿಯೋಳು, ನೆರೆ ಬಂದಾಗ ನದಿ ಹೇಗೆ ಉಬ್ಬಿ ಉಪ್ಪರಿಸ್ಕೊಂಡು ಬರ್ತದೋ ಹಾಗೆ ಆ ತ್ರಿಶಲೆಯ ಸಿದ್ಧಾರ್ಥನ ಬಂಧು ಬಾಂಧವರಿಗೆ ಹೇಗೆ ಗೊತ್ತಾಯ್ತು ಗೊತ್ತಿಲ್ಲ, ಅವರೆಲ್ಲ ನೆರೆ ಬಂದಂತೆ ನದಿ ನೀರು ಬಂದ ಹಾಗೆ ಅರಮನೆಯನ್ನ ಬಂದು ತುಂಬಿಕೊಳ್ತಾ ಇದ್ದಾರಂತೆ. ಆ ಜಿನ ಶಿಶುವನ್ನ ನೋಡ್ಲಿಕ್ಕೆ ತುಂಬಿಕೊಳ್ತಾ ಇದ್ದಾರಂತೆ. ಹಬ್ಬ, ಎಂತಹ ಮನೋಜ್ಞವಾದ ವರ್ಣನೆ! ಇಲ್ಲಿ ದೇವತೆಗಳಿಗೆ ಸಿಗಬೇಕಾದ ಮೊದಲ ಗೌರವ ಇಲ್ಲಿ ತಮ್ಮ ಕಾವ್ಯದಲ್ಲಿ ಮನುಷ್ಯನಿಗೆ ಕೊಟ್ಟಿರ್ತಕ್ಕಂಥದ್ದನ್ನು, ಮಾನವ ಕುಲಕ್ಕೆ ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಈ ಮುಖೇನ ಡಾಕ್ಟರ್ ಲತಾ ರಾಜಶೇಖರ್ ಅವರು ಮಹಾಮಾನವತಾವಾದಿಯಾಗಿ ಕಂಗೊಳಿಸ್ತಾ ಇದ್ದಾರೆ. ಜೈನಾಗಮದ ಶಿಷ್ಟವನ್ನು ಒಂದು ಕಡೆ ಬದಿಗಿಟ್ಟಿ ಇಲ್ಲಿ ಮಾನವತೆಯನ್ನು ಅವರು ಮೆರೆದಿರ್ತಕ್ಕಂಥದ್ದು ಬಹಳ ಮೆಚ್ಚುಗೆ ಆಗ್ತಾ ಇದೆ, ಬಹಳ ಮೆಚ್ಚುಗೆ ಆಗ್ತಾ ಇದೆ, ಮೆಚ್ಚುಗೆ ಆಗ್ತಾ ಇದೆ.